Hi, welcome back to my YouTube channel. ನಾನು ನಿಮ್ಮ ಶೋಭಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ ತುಂಬ ಪ್ರೊಡಕ್ಟಿವ್ ಆಗಿತ್ತು, ಜೊತೆಗೆ ಟೈಮ್ ಹೋಗಿದ್ದು ಗೊತ್ತಾಗಿಲ್ಲ, ತುಂಬ ಕೆಲಸ ಇತ್ತು. ಸೊ ನಾನು ಏನೇನು ಮಾಡಿದ್ದೀನಿ ಅಂತ ಈ ವ್ಲಾಗಲ್ಲಿದೆ. ಸೊ ಎಲ್ಲರೂ ಈ ವಿಡಿಯೋನ ಕಂಟಿನ್ಯೂಸ್ ಆಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರಂಗೋಲಿ ಹಾಕಿದ್ದೀನಿ ನೋಡಿ. ಈ ರಂಗೋಲಿ ಬಂದ್ಬಿಟ್ಟು ಆ್ಯಕ್ಚುಲಿ ಮಾರ್ನಿಂಗ್ ಹಾಕಿದ್ದೆ ನಾನು, ವಿಡಿಯೋ ಮಾಡ್ಕೊಳ್ಳೋಣ ಅಂದ್ಕೊಳ್ಳೋ ಅಷ್ಟೊತ್ತಿಗೆ ಆಗಲೇ ಇಲ್ಲ. ಸೊ ಹಾಕಾದ್ಮೇಲೆ ನನ್ನ ಮಗ ಓಡಾಡಿ ಸ್ವಲ್ಪ ಆಲ್ರೆಡಿ ಸ್ವಲ್ಪ ಇದಾಗಿಬಿಟ್ಟಿದೆ, ಹಾಳಾಗಿದೆ. ಸೊ ಆದರೂ ಇರಲಿ, ದಿನ ತೋರಿಸ್ತೀನಲ್ವ, ಇವತ್ತು ತೋರಿಸ್ಲಿಲ್ಲ ಅಂದರೆ ಸರಿ ಹೋಗಲ್ಲ ಅಂತ ಹೇಳ್ಬಿಟ್ಟು ನಾನು ತೋರಿಸ್ತಾ ಇದ್ದೀನಿ. ಅದಾದಮೇಲೆ ಮಾರ್ನಿಂಗೇ ನಾನು ಸ್ವಲ್ಪ ತರಕಾರಿ ಬೇಕಿತ್ತು. ಸೊ ಹಂಗಾಗಿ ಟಿಫನ್ ಎಲ್ಲ ಮಾಡಿದ ಮೇಲೆ ನಿಮಗೆ ತರಕಾರಿ ಎಲ್ಲ ತರಿಸ್ಕೊಂಡೆ. ತರಿಸಿದ ಮೇಲೆ ನಿಮಗೆ ತೋರಿಸೋಣ ಅಂತ ತೋರಿಸ್ತಾ ಇದ್ದೀನಿ. ಎಷ್ಟು ಫ್ರೆಶ್ ಆಗಿದೆ ಅಂದರೆ, ನಾವು ಆ್ಯಕ್ಚುಲಿ ಆಚೆ ಹೋಗಿ ಮಾರ್ಕೆಟಲ್ಲಿ ಓಡಾಡಿಕೊಂಡು ಸುಸ್ತು ಮಾಡಿಕೊಂಡು ಈ ಬಿಸಿಲಲ್ಲಿ ಓಡಾಡ್ಕೊಂಡು ತರೋದಕ್ಕೆಲ್ಲ ಕಷ್ಟ ಆಗುತ್ತೆ. ಜೊತೆಗೆ ಮಗು ಇರೋರಂತೂ ಎದ್ದಿದ್ದು ಓಡಾಡೋದಕ್ಕಾಗೋದಿಲ್ಲ. ಅಂಥವ್ರಿಗೆ ಈ ಜಿಪ್ಟೋ ಅಂತ ಮಾಡಿ ತುಂಬ ಒಳ್ಳೆಯದಾಗಿದೆ. ಮತ್ತು ಫ್ಲಿಪ್ಕಾರ್ಟಲ್ಲೂ ಸಿಗುತ್ತೆ, ಬಟ್ ಈ ಏರಿಯಾಗೆ ಫ್ಲಿಪ್ಕಾರ್ಟ್ ಇದು ಅವೈಲಬಲ್ ಇಲ್ಲ. ಸೊ ಹಾಗಾಗಿ ನಾನು ಜಿಪ್ಟೋದಲ್ಲೇ ಆರ್ಡ್ರ್ ಮಾಡಿದ್ದೆ. ನೋಡ್ತಾ ಇರ್ಬೋದು, ಕೊತ್ತಂಬರಿ, ಪುದೀನ ಸೊಪ್ಪು, ಟೊಮೆಟೊ, ಬ್ರಿಂಜಲ್ಲು ಮತ್ತು ಹಿಪ್ಪಿ ಮ್ಯಾಗಿ ಮತ್ತು ಕ್ಯಾಪ್ಸಿಕಮ್ ಎಲ್ಲನೂ ಆರ್ಡ್ರ್ ಮಾಡಿದ್ದೀನಿ. ಹಾಲು ಕೂಡ ಬೇಕಿತ್ತು ಅಂತ ನಾನು ಬುಕ್ ಮಾಡಿದ್ದೆ. ಸೊ ಮಾಡಿ ಒಂದು ಸಿಕ್ಸ್ ಮಿನಿಟ್ಸ್ಗೆಲ್ಲ ಇವೆಲ್ಲ ಡೆಲಿವರಿ ಆಯಿತು. ಸೊ ನಾನು ತಗೊಂಡು ಬಂದು ಫಸ್ಟ್ ಎಲ್ಲ ಇದೆಯಾ ಇಲ್ವಾ ಅಂತ ಚೆಕ್ ಮಾಡಿಕೊಂಡೆ. ಆಮೇಲೆ ಬೇಕಾದರೆ ಎತ್ತಿಟ್ಕೋಬೋದು. ಫಸ್ಟ್ ಅಡುಗೆ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಫಸ್ಟ್ ಎಲ್ಲ ಕರೆಕ್ಟಾಗಿ ಬಂದಿದೆಯಾ ಪ್ರಾಡಕ್ಟ್ಸ್ ಅಂತ ಹೇಳ್ಬಿಟ್ಟು, ಎಲ್ಲ ಕ್ವಾಂಟಿಟಿ ಕರೆಕ್ಟಾಗಿದೆಯಾ ಅಂತ ಹೇಳಿ ಚೆಕ್ ಮಾಡ್ಕೋತಾ ಇದ್ದೀನಿ. ಸೊ ನಾನು ಏನೇನು ಬುಕ್ ಮಾಡಿದ್ನೋ ಎಲ್ಲ ಐಟಮ್ಸು ಬಂದಿತ್ತು. ಹಾಗಾಗಿ ನಾನೆಲ್ಲ ತೆಗೆದು ಆಚೆ ಇಟ್ಕೊಂಡೆ. ನೋಡಿ, ಈ ಥರ ಬ್ಯಾಗ್ ಕೊಡ್ತಾರಲ್ಲ, ಇದು ಎಕೋ ಫ್ರೆಂಡ್ಲಿ ಆಗಿರುತ್ತೆ. ಸೊ ನಾವು ಪ್ಲಾಸ್ಟಿಕ್ ಕವರಲ್ಲಿ ನಾವು ಕಸ ಎಲ್ಲ ಹಾಕಬಾರ್ದು. ಸೊ ನನಗೆ ಈ ಥರ ಬುಕ್ ಮಾಡೋದ್ರಿಂದ, ಈ ಥರ ಬ್ಯಾಗ್ ಬರೋದ್ರಿಂದ ನಾನು ಅದರಲ್ಲೇ ಕಸ ಹಾಕ್ತಾಯಿದ್ದೀನಿ ಈಗ. ನೋಡ್ತಾ ಇರ್ಬೋದು, ಎಲ್ಲ ಎಷ್ಟು ಫ್ರೆಶ್ ಫ್ರೆಶ್ ಆಗಿ ಕೊಟ್ಟಿದ್ದಾರೆ, ಯಾವುದೂ ಹಾಳಾಗಿರಲಿಲ್ಲ. ಸೊ ಅದಾದಮೇಲೆ ಅಡುಗೆ ಮಾಡೋದಕ್ಕೆ ಹೋದೆ. ನೋಡ್ತಾ ಇರ್ಬೋದು, ಒಂದು ಜಾರಿಗೆ ಈರುಳ್ಳಿ, ಟೊಮೆಟೊ, ಲವಂಗ, ಮೆಣಸು, ಚಕ್ಕೆ, ಕಾಯಿ ತುರಿ ಮತ್ತು ಈರುಳ್ಳಿ, ಬೆಳ್ಳುಳ್ಳಿ ಇಷ್ಟು ಹಾಕ್ಬಿಟ್ಟು ಧನಿಯಾ ಪುಡಿ, ಖಾರದ ಪುಡಿ, ಒಂದು ಪಿತ್ತ ಹುಣ್ಸೆಹಣ್ಣು ಹಾಕ್ಬಿಟ್ಟು ನಾನು ಇದನ್ನು ಗ್ರೈಂಡ್ ಮಾಡಲಿಕ್ಕೆ ಒಂದು ಜಾರಿಗೆ ಹಾಕ್ಕೊಂಡಿದ್ದೀನಿ. ನಾನಿವತ್ತು ಮಾಡ್ತಿರೋ ಸಾರು ಬಂದುಬಿಟ್ಟು ಕಡಲೆಕಾಳು ಮತ್ತು ತೊಂಡೆಕಾಯಿ, ಆಲೂಗೆಡ್ಡೆ ಹಾಕಿ ಸಾಂಬಾರು ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಎಲ್ಲ ಕುಯ್ದು ರೆಡಿ ಇಟ್ಕೊಂಡಿದ್ದೀನಿ. ನಾನು ಆ್ಯಕ್ಚುಲಿ ಇವತ್ತು ಏನಂದರೆ ರಿಂಗ್ ಲೈಟ್ ಅಂದರೆ ಟ್ರೈಪೋಡ್ನ ಯೂಸ್ ಮಾಡ್ಕೊಂಡು ಮಾಡ್ತಾಯಿದ್ದೀನಿ. ಕರೆಂಟ್ ಇದ್ದಿದ್ದರಿಂದ ರಿಂಗ್ ಲೈಟ್ ಏನು ಯೂಸ್ ಮಾಡಿಲ್ಲ. ಇದೇ ಫಸ್ಟ್ ನಾನು ಯೂಸ್ ಮಾಡ್ತಾ ಇರೋದು ರಿಂಗ್ ಲೈಟ್ ಮತ್ತು ಟ್ರೈಪೋಡ್ನ. ನೋಡ್ತಾ ಇರ್ಬೋದು, ಕಡಲೆಕಾಳನ್ನೆಲ್ಲ ನೆನೆಸಿಟ್ಟಿದ್ದೆ. ಮಾರ್ನಿಂಗ್ ಎದ್ದಿದ ತಕ್ಷಣವೇ ನೆನೆಸಿದ್ರಿಂದ ಬೇಗ ನೆಂದಿತ್ತು. ಅದಾದಮೇಲೆ ಒಂದು ಕುಕ್ಕರ್ ಇಟ್ಬಿಟ್ಟು ಎಣ್ಣೆ ಬಿಡ್ತಾಯಿದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆಗಬೇಕು, ಯಾಕಂದರೆ ಕುಕ್ಕರ್ ತಳ ದಪ್ಪ ಇರುತ್ತೆ. ಸೊ ಹಂಗಾಗಿ ಕುಕ್ಕರ್ ಕಾದು ಅದಾದಮೇಲೆ ಎಣ್ಣೆನೂ ಬಿಸಿ ಆಗೋವರೆಗೂ ನಾವು ವೆಯ್ಟ್ ಮಾಡಬೇಕು. ಚೆನ್ನಾಗಿ ನಾವು ಎಣ್ಣೆ ಕಾದ ಮೇಲೆ ನಾವು ಕುಯ್ದಿಟ್ಕೊಂಡಿರೋ ಅಂಥ ತರಕಾರಿಗಳನ್ನ ಹಾಕ್ತಾಯಿದ್ದೀನಿ. ಅಂದರೆ ತೊಂಡೆಕಾಯಿ, ಆಲೂಗೆಡ್ಡೆ ಮತ್ತು ಕಡಲೆಕಾಳನ್ನು ನೆನೆಸಿಟ್ಟಿರ್ತೀವಲ್ವ, ಸೊ ಅದು ಮೂರೂ ನಾವು ಆ್ಯಕ್ಚುಲಿ ಹಾಕ್ಕೋಬೇಕು. ಫಸ್ಟು ನಾನು ಇವೆರಡು ಹಾಕ್ಕೊತಾ ಇದ್ದೀನಿ, ಅಂದರೆ ನೀರು ಸೋಸಿ ಸೋಸಿ. ಈಗ ನಾವು ಈ ತರಕಾರಿಗೆಲ್ಲ ಕಾಳುಗಳನ್ನು ಇದು ನೆನೆಸಿಟ್ಟಿರೋವಂಥ ಕಾಳನ್ನು ನಾವು ಹಾಕ್ಕೋಬೇಕು. ಸೊ ಕುಕ್ಕರಲ್ಲಿ ಮಾಡೋದ್ರಿಂದ ಬೇಗ ಆಗುತ್ತೆ ಅಂತ ನಾನು ಕುಕ್ಕರಲ್ಲೇ ಮಾಡ್ತೀನಿ ಯಾವಾಗ್ಲೂ. ಸೊ ನೋಡಿ, ಈ ಥರ ನೀರೆಲ್ಲ ಸೋದಿಸ್ಬಿಟ್ಟು ಇನ್ ಕೇಸ್ ಕಲ್ಲು ಅಥವಾ ಆಯ್ದಲ್ಲೇ ಏನಾದರೂ ಕಲ್ಲು ಗಿಲ್ಲು ಏನಾದರೂ ಇದ್ದರೆ ಅದು ತಳದಲ್ಲೇ ಉಳ್ಕೋಬೇಕು. ಹಾಗಾಗಿ ಮೇಲೆ ಮೇಲೇ ತೆಗೆದು ನಾವು ಹಾಕ್ಕೋಬೇಕು. ಈ ಥರ ಚೆನ್ನಾಗಿ ಎಣ್ಣೆಲೇ ಫ್ರೈ ಮಾಡಿಕೊಂಡ್ರೆ ತರಕಾರಿಲಿರೋ ಅಂಶ ಮತ್ತು ಕಾಳಿಂದು ಸ್ಮೆಲ್ಲು ಎಲ್ಲ ಹೊಂದ್ಕೊಂಡು ತುಂಬ ಟೇಸ್ಟಿಯಾಗಿ ಆಗುತ್ತೆ ಸಾಂಬಾರು. ಸೊ ಫಸ್ಟು ನಾವು ಹೇಗೆ ಹುರ್ಕೋತೀವಿ ಅನ್ನೋದ್ರ ಮೇಲೇ ಸಾಂಬಾರು ಡಿಪೆಂಡ್ ಆಗುತ್ತೆ. ಜೊತೆಗೆ ಖಾರ ರುಬ್ಬಿರ್ತೀವಲ್ಲ, ಅದ್ರದ್ದು ಹಸಿ ವಾಸನೆ ಹೋಗಬೇಕು. ಸೊ ನಾವಿವಾಗ ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಹೈ ಫ್ಲೇಮಲ್ಲೇ ಇದನ್ನು ಹುರ್ಕೋಬೇಕು. ನೋಡ್ತಾ ಇರ್ಬೋದು, ಅಂದರೆ ನಾವು ಸ್ವಲ್ಪ ಸ್ವಲ್ಪ ನೀರಿರುತ್ತಲ್ವ, ಶೋಧಿಸ್ಕೊಂಡು ಹಾಕಿದ್ರೂ ಸ್ವಲ್ಪ ಸ್ವಲ್ಪ ನೀರಿರುತ್ತೆ. ಆ ನೀರೆಲ್ಲ ಸೀದೋಗಿ ಬರೀ ಎಣ್ಣೆ ಅಷ್ಟೇ ಉಳಿಬೇಕು. ಆ ಥರ ನಾವು ಫ್ರೈ ಮಾಡ್ಕೋಬೇಕು. ತೊಂಡೆಕಾಯಲ್ಲೂ ಅಷ್ಟೇ ತುಂಬ ಉಪಯೋಗಗಳಿದೆ. ನಮ್ಮ ಬಾಡಿಗೆ ಸುಸ್ತಾಗ್ದಲೇ ಇರೋ ಹಾಗೆ ನೋಡ್ಕೊಳ್ಳುತ್ತೆ. ಸೊ ಹಾಗೆ ಜೊತೆಗೆ ಕಬ್ಬಿಣಾಂಶನೂ ಸಹ ಅದರಲ್ಲಿ ಇರುತ್ತೆ. ಸೊ ಹಾಗಾಗಿ ನಾವು ಎಲ್ಲ ಥರ ತರಕಾರಿನೂ ತಿನ್ನಬೇಕು, ಅದು ತಿನ್ನಲ್ಲ ಇದು ತಿನ್ನಲ್ಲ ಅಂತ ಹೇಳಬಾರ್ದು. ಎಲ್ಲ ಥರ ತರಕಾರಿನೂ ನಾವು ತಿನ್ನಬೇಕು. ಸೊ ಈಗ ನಾನು ಖಾರ ರುಬ್ಬಿಟ್ಕೊಂಡಿದ್ನಲ್ವ, ಅದನ್ನು ಹಾಕ್ತಾಯಿದ್ದೀನಿ. ನಾವು ಚೆನ್ನಾಗಿ ಪೇಸ್ಟ್ ಮಾಡಿ ಹಾಕ್ಕೋಬೇಕು. ತರ್ತರಿ ಇದ್ದರೆ ಸಾಂಬಾರು ಅಷ್ಟು ಚೆನ್ನಾಗಿರಲ್ಲ. ಸೊ ಈ ಥರ ಫುಲ್ಲು ಕ್ಲೀನಾಗಿ ಗ್ರೈಂಡ್ ಮಾಡಿಕೊಂಡ್ರೆ ಅದು ತುಂಬ ಚೆನ್ನಾಗಿರುತ್ತೆ. ಸೊ ಈ ಥರ ಹೈ ಫ್ಲೇಮಲ್ಲೇ ಅದನ್ನು ಕೊತ ಕೊತ ಅಂತ ಕುದಿಯುವಾಗ ಸೈಡಲ್ಲೆಲ್ಲ ಎಣ್ಣೆ ಬಿಡ್ಕೋಬೇಕು. ಅಲ್ಲಿವರೆಗೂ ನಾವು ಸ್ವಲ್ಪ ಒಂದು ತ್ರೀ ಟು ಫೋರ್ ಮಿನಿಟ್ಸ್ ಚೆನ್ನಾಗಿ ಕುದಿಸ್ಕೋಬೇಕು. ಯಾವಾಗ ಅದ್ರ ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೊಳ್ಳುತ್ತೆ ಅಂತ ಗೊತ್ತಾಗುತ್ತೋ ಆವಾಗ ನಾವು ಅದಕ್ಕೆ ಸ್ವಲ್ಪ ನೀರು ಹಾಕ್ಕೋಬೇಕಾಗತ್ತೆ. ಸೊ ಅಲ್ಲಿವರೆಗೂ ನೀರು ಹಾಕ್ಕೋಬಾರ್ದು, ಇಲ್ಲಾಂದರೆ ಹಸಿ ಹಸಿ ಅನಿಸುತ್ತೆ ಸಾಂಬಾರು, ಟೇಸ್ಟ್ ಕೂಡ ಇರೋದಿಲ್ಲ. ಸೊ ಏನೇ ಹುರಿದಿದ್ರೂ ಸಹ ನಮಗೆ ಅಷ್ಟು ಸಾಂಬಾರು ಟೇಸ್ಟ್ ಆಗೋದಿಲ್ಲ. ಯಾವಾಗ ನಾವು ಎಣ್ಣೆಲಿ ಚೆನ್ನಾಗಿ ಹುರ್ಕೊಂಡು ಸಾಂಬಾರ್ದು ಹಸಿ ವಾಸನೆ ಹೋಗುತ್ತೆ, ಅಂದರೆ ಖಾರದ್ದು ಹಸಿ ವಾಸನೆ ಹೋಗುತ್ತೋ ಆಗ ಸಾಂಬಾರು ತುಂಬ ಟೇಸ್ಟಿಯಾಗಿ ಬರುತ್ತೆ. ನೋಡ್ತಾ ಇರ್ಬೋದು, ಹೀಗೆ ಚೆನ್ನಾಗಿ ಅವಾಗವಾಗ ಕೈ ಆಡಿಸ್ಬೇಕು. ಒಂದೇ ಕಡೆ ಉರಿ ಬಂದಿರುತ್ತಲ್ವ, ತಳ ಹತ್ಬಿಡುತ್ತೆ, ಯಾಕಂದರೆ ನೀರು ಇರಲ್ವಲ್ಲ ಜಾಸ್ತಿ, ಹಾಗಾಗಿ. ಸೊ ಯಾವಾಗ ಎಣ್ಣೆ ಬಿಟ್ಕೊಳ್ಳುತ್ತೋ ನೋಡ್ತಾ ಇರ್ಬೋದು. ಈಗ ನಾನು ಮಿಕ್ಸಿ ಜಾರಲ್ಲೇ ಇನ್ನೂ ಸ್ವಲ್ಪ ಖಾರ ಎಲ್ಲ ಅಂಟ್ಕೊಂಡಿರುತ್ತಲ್ಲ, ಸೊ ಹಾಗಾಗಿ ಅದಕ್ಕೇ ಸ್ವಲ್ಪ ನೀರು ಹಾಕಿ ಅಲ್ಲಾಡಿಸಿ ಈ ಥರ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ಟೈಮಲ್ಲೇ ನಾವು ಉಪ್ಪು ಖಾರ ಏನಾದರೂ ಬೇಕಾ ಅಂತ ನೋಡಿ ಹಾಕ್ಕೋಬೇಕಾಗತ್ತೆ. ಸೊ ನಾನು ಅಷ್ಟೇ ಈಗನೇ ನೋಡ್ಕೋತೀನಿ.
ನೋಡ್ತಾ ಇರ್ಬೋದು ಎಲ್ಲ ಹೇಗೆ ಇದೆ ಅಂತ. ಯಾವ ಕನ್ಸಿಸ್ಟೆನ್ಸಿ ಬೇಕು ಅಂತಲೂ ಸಹ ನಾವು ಇವಾಗಲೇ ನೋಡ್ಕೋಬೇಕು. ಕುದ್ದಾದ್ಮೇಲೆ ಆ್ಯಕ್ಚುಲಿ ಇನ್ನೂ ಗಟ್ಟಿ ಆಗುತ್ತೆ. ಹಾಗಾಗಿ ಈಗ ಸ್ವಲ್ಪ ತೆಳುವಿದ್ರೆ ಆಮೇಲೆ ಸಾಂಬಾರು ಕನ್ಸಿಸ್ಟೆನ್ಸಿ ಬರುತ್ತೆ. ಸೊ ಈಗ ಕುದೀತಾ ಇದೆ. ಕುದಿಯೋವಾಗಲೇ ನಾವು ಕುಕ್ಕರ್ದು ಲಿಡ್ನ ಕ್ಲೋಸ್ ಮಾಡಬೇಕು. ನೋಡ್ತಾ ಇರ್ಬೋದು, ಒಂದು ಎರಡು ವಿಷಲ್ ಬಡಿಸಿದ್ರೆ ಸಾಕು. ಈ ಕಡೆ ವಿಷಲ್ ಹೊಡೆಯೋ ಅಷ್ಟೊತ್ತಿಗೆ ನಾನು ಸ್ವಲ್ಪ ಪಾತ್ರೆ ಇದ್ವು ಅಂದರೆ ಇವಾಗ ನೆನೆಸಿರೋ ಪಾತ್ರೆಗಳು, ಗ್ರೈಂಡ್ ಮಾಡಿರೋ ಮಿಕ್ಸಿದು ಜಾರೆಲ್ಲ ಇತ್ತಲ್ವ, ಸೊ ಅದನ್ನು ಕ್ಲೀನ್ ಮಾಡ್ಕೊಳ್ಳೋಣ ಅಂತ. ಅದಕ್ಕೆ ಮುಂಚೆ ಇದು ಪಾತ್ರೆದು ಕೆಳಗಡೆ ಇಟ್ಟಿರ್ತೀವಲ್ಲ ಸ್ಟ್ಯಾಂಡ್ದು, ಅದು ತುಂಬ ಗಲೀಜಾದಂಗೆ ಕಾಣಿಸ್ತಿತ್ತು. ಸೊ ಫಸ್ಟ್ ಅದನ್ನು ಕ್ಲೀನ್ ಮಾಡ್ಕೊಂಡು ಬಿಡೋಣ, ಆಮೇಲೆ ಪಾತ್ರೆ ತೊಳೆದ್ರಾಗುತ್ತೆ ಅಂತ ಹೇಳ್ಬಿಟ್ಟು ನಾನು ಫಸ್ಟ್ ಅದನ್ನು ಕ್ಲೀನ್ ಮಾಡ್ಕೊತಾ ಇದ್ದೀವಿ. ಟೈಮ್ ವೇಸ್ಟ್ ಮಾಡೋದ್ರ ಬದಲು ಆ ಕುಕ್ಕರ್ ಕೂಗೋದುವರೆಗೂ ನಾವು ಅಲ್ಲಿ ನೋಡ್ಕೊಂಡು ನಿಂತ್ಕೊಳ್ಳೋದ್ರ ಬದಲು ಹೀಗೆ ಬೇರೆ ಕೆಲಸನೂ ಮಾಡಿಕೊಂಡ್ರೆ ಎರಡು ಕೆಲಸನೂ ಆಗೋಗುತ್ತೆ. ಹಾಗಾಗಿ ನಾನು ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿದ ತಕ್ಷಣ ಈ ಕಡೆ ಪಾತ್ರೆ ತೊಳ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು ನಾನು ಅದನ್ನು ಕ್ಲೀನ್ ಮಾಡ್ಕೊತಾ ಇದ್ದೀನಿ ಅಂತ. ಇದನ್ನು ನಾನು ಮೀಶೋದಲ್ಲಿ ತಂದಿದ್ದು, ತುಂಬ ಯೂಸ್ ಆಗ್ತಾಯಿದೆ. ನೀರು ಎಲ್ಲ ಇದು ಕೌಂಟರ್ ಟಾಪ್ ಮೇಲೆ ಆಗಿಬಿಡ್ತಿತ್ತು. ಇದ್ರ ಯೂಸ್ ಮಾಡೋದ್ರಿಂದ ನೀರೆಲ್ಲ ಸಿಂಕಿಗೆ ಡೈರೆಕ್ಟಾಗಿ ಹೋಗುತ್ತೆ. ಪಾತ್ರೆಯಲ್ಲಿರೋ ನೀರೆಲ್ಲ ಶೋಧಿಸಿ ಸಿಂಕಿಗೆ ಕಳಿಸುತ್ತೆ. ಸೊ ಇದನ್ನು ನಾವು ವೀಕ್ಲಿ ಒನ್ಸ್ ಕ್ಲೀನ್ ಮಾಡಿಕೊಂಡ್ರೆ ಸಾಕು. ನೋಡ್ತಾ ಇರ್ಬೋದು ಹೆಂಗಿದೆ ಅಂತ. ಕ್ರೀಮು ಮತ್ತು ಬ್ಲ್ಯಾಕ್ ಕಲರ್ ಕಾಂಬಿನೇಷನಲ್ಲಿ ತೊಗೊಂಡಿದ್ದೀನಿ. ಈ ಥರದ್ದು ಆ್ಯಕ್ಚುಲಿ ಇನ್ನೊಂದು ಬುಕ್ ಮಾಡಿ ಅಮ್ಮ ಮನೆಗೂ ಬುಕ್ ಮಾಡಿದ್ದೆ. ಸೊ ಈಗ ವಿಷಲ್ ಹೊಡಿತಾ ಇದೆ, ನೋಡ್ತಾ ಇರ್ಬೋದು. ಎರಡು ವಿಷಲ್ ಹೊಡಿಸ್ಕೊತಾ ಇದ್ದೀನಿ. ಕೆಲವರು ಕಾಳು ನೆನೆಸಿಲ್ಲ ಅಂತ ಹಾಗೆ ಹಾಕಿದರೆ, ನೆನೆಸ್ದಲೇ ಸಾಂಬಾರು ಮಾಡ್ತಿದ್ದೀನಿ ಅಂದರೆ ನಾಲ್ಕು ವಿಷಲ್ ಹೊಡಿಸ್ಬೇಕಾಗತ್ತೆ. ಬಟ್ ನಾನು ಕಾಳನ್ನ ಬೆಳಗ್ಗೆನೇ ಎದ್ದು ನೆನೆಸಿದ್ರಿಂದ ಎರಡು ವಿಷಲ್ ಅಷ್ಟೇ ಹೊಡಿಸ್ತಾ ಇದ್ದೀನಿ. ವಿಷಲೆಲ್ಲ ಹೊಡ್ಸಿದ್ದಾದಮೇಲೆ ಅಷ್ಟೊತ್ತಿಗೆ ನಾನು ಇದನ್ನು ತೊಳೆಯೋ ಅಷ್ಟೊತ್ತಿಗೆ ಅದು ವಿಷಲ್ ಹೊಡೀತು. ಸೊ ಆಮೇಲೆ ಪಾತ್ರೆಗಳನ್ನೆಲ್ಲ ನಿಧಾನಕ್ಕೆ ತೊಳ್ಕೊತಾ ಇದ್ದೀನಿ. ಹೀಗೆ ನಾವು ಟೈಮ್ನ ವೇಸ್ಟ್ ಮಾಡ್ಕೋಬಾರ್ದು, ಟೈಮ್ನ ಸೇವ್ ಮಾಡ್ಕೋಬೇಕು. ಎಲ್ಲದು ಒಂದೇ ಸತಿನೂ ಮಾಡೋದಕ್ಕಾಗಲ್ಲ, ಹಂಗಂತ ಒಂದೊಂದೇ ಮಾಡ್ಕೊಂಡು ಹೋದರೆ ಟೈಮ್ ಕೂಡ ಜಾಸ್ತಿ ಹಿಡಿಯುತ್ತೆ. ಈ ಥರ ನಾವು ಇಲ್ಲಿ ಒಂದು ಮಾಡಿಕೊಂಡು ಅಲ್ಲಿ ನೋಡ್ಕೊತ ಇನ್ನೊಂದು ಅಡುಗೆ ಮಾಡ್ಕೋಬೇಕು. ನಾನು ಈ ಥರ ಮಾಡ್ಕೊತಾನೆ ಈ ಸೈಡು ಅನ್ನಕ್ಕೂ ಇಟ್ಕೋತಾ ಇದ್ದೀನಿ. ಇವಾಗ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಆಗಲೇ ನಾನು ತರಕಾರಿ ಎಲ್ಲ ತರಿಸಿದ್ನಲ್ವ, ಅದು ಯಾವುದನ್ನು ನಾನು ಎತ್ತಿಟ್ಕೊಂಡಿಲ್ಲ. ಫಸ್ಟು ಸಾಂಬಾರು ಮಾಡಿಬಿಟ್ರೆ ನಮ್ಮ ಮನೆಯವ್ರು ಯಾವಾಗ ಬರ್ತಾರೋ ಆವಾಗ ಊಟಕ್ಕೆ ಕೊಡೋಕೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಅಪ್ಪಗೆ ಬೇರೆ ತಿನ್ನಿಸ್ಬೇಕಲ್ವ, ಹಾಗಾಗಿ ಫಸ್ಟು ನಾನು ಅಡುಗೆಗೇ ಬಂದಿದ್ದೀನಿ. ಆಮೇಲೆ ತರಕಾರಿ ಎಲ್ಲ ಜೋಡಿಸಿಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ನಿಮಗೆ ನೀವು ಇದೇ ಥರ ಟೈಮ್ನ ಸೇವ್ ಮಾಡ್ತೀರಾ ಅನ್ನೋದಾದರೆ ನನಗೆ ಕಮೆಂಟ್ ಮಾಡಿ. ಹಾಗೆ ಏನಾದರೂ ಟಿಪ್ಸ್ ಇದ್ದರೆ ನನಗೂ ತಿಳಿಸಿ ಅಂತ ಹೇಳ್ತೀನಿ.
ಈ ಥರ ನಾವೆಲ್ಲ ಕ್ಲೀನ್ ಮಾಡ್ಕೋಬೇಕು. ಆ್ಯಕ್ಚುಲಿ ನಾವು ಹೆಣ್ಮಕ್ಳಾಗಿ ಎಲ್ಲದನ್ನು ನಾವು ಕಲ್ತಿರಬೇಕು, ಯಾವುದು ಬರಲ್ಲ ಅನ್ನೋ ಹಾಗಿಲ್ಲ. ನನಗೆ ಆ್ಯಕ್ಚುಲಿ ಮೆಹಂದಿ ಹಾಕೋದ್ರಲ್ಲಿ, ಡ್ಯಾನ್ಸಲ್ಲಿ, ಜೊತೆಗೆ ಸಿಂಪಲ್ಲಾಗಿ ಡ್ರಾಯಿಂಗಲ್ಲಿ ಈ ಥರ ತುಂಬ ಇಂಟ್ರೆಸ್ಟ್ ಇದೆ. ಈಗ ನೋಡ್ತಾ ಇರ್ಬೋದು, ನನಗೆ ಆ್ಯಕ್ಚುಲಿ ಮೊದಲು ಮನೇಲಿದ್ದಾಗ ನಾನು ರಂಗೋಲಿ ಎಲ್ಲ ಹಾಕ್ತಾನೆ ಇರಲಿಲ್ಲ. ಈ ಮನೆಗೆ ಬಂದಾಗಿಂದ ಒಂದಿನನೂ ರಂಗೋಲಿ ಹಾಕ್ದಂಗಿರಲ್ಲ. ಆ ಥರ ಎಲ್ಲ ಥರದಲ್ಲೂ ಇಂಟ್ರೆಸ್ಟ್ ಇರಬೇಕು. ಹೆಣ್ಮಕ್ಳಿಗೆ ಏನು ಬರಲ್ಲ ಅನ್ನೋ ಹಾಗಿರಬೇಕು. ನಾವೇನು ಇವಾಗ ಯಾರಾದರೂ ಕೇಳಿದ್ರೆ ಇದು ಬರುತ್ತಂದರೆ ಇಲ್ಲ ಬರಲ್ಲ ಅನ್ನೋ ಹಾಗಿರಬಾರ್ದು, ಎಲ್ಲನೂ ಬರುತ್ತೆ ಅನ್ನೋ ಹಾಗೆ ಇರಬೇಕು. ಹಾಗಾಗಿ ನಾ ಕಲಿಯೋದೇನು ದೊಡ್ಡ ವಿಷಯ ಅಲ್ಲ, ಎಲ್ಲದಕ್ಕೂ ಇಂಟ್ರೆಸ್ಟ್ ಕೊಟ್ಟರೆ ತಾನಾಗೇ ಎಲ್ಲನೂ ಕಲಿತೀವಿ. ಸೊ ಈ ಥರ ಸಿಂಕೆಲ್ಲ ಒಂದು ಸತಿ ಕ್ಲೀನ್ ಮಾಡಿಕೊಂಡು ನೆಕ್ಸ್ಟು ಕೌಂಟರ್ ಟಾಪೆಲ್ಲ ಕ್ಲೀನ್ ಮಾಡ್ಕೋಬೇಕಲ್ವ. ಅಡುಗೆ ಆಗಿದ ತಕ್ಷಣ ನಾವು ನೀಟಾಗಿ ಕಾಣಿಸ್ಬೇಕು. ಯಾರಾದರೂ ಒಳಗೆ ಬಂದರೆ ಯಾವಾಗ ಯಾರು ಬರ್ತಾರೆ ಅಂತ ಹೇಳೋದಕ್ಕಾಗೋದಿಲ್ಲ. ಮನೆ ಅಂತ ಅಂದಮೇಲೆ ಗೆಸ್ಟ್ಗಳೇ ಆಗಲಿ ಫ್ರೆಂಡ್ಸೇ ಆಗಲಿ ಯಾರಾದರೂ ಬರ್ತಿರ್ತಾರೆ. ಸೊ ಮನೆಗೆ ಬಂದಿದ ತಕ್ಷಣ ನೋಡಿದ್ರೆ ಎಷ್ಟು ನೀಟಾಗಿದೆ ಅನ್ನಿಸ್ಬೇಕು. ಸೊ ನಾನು ಯಾವಾಗಲೂ ಅಷ್ಟೇ ಅಡುಗೆ ಮಾಡಿದ ತಕ್ಷಣವೇ ಕೌಂಟರ್ ಟಾಪ್ನ ಕ್ಲೀನ್ ಮಾಡ್ಕೋತೀನಿ. ಸೊ ಸಾಂಬಾರು ಹೇಗಾಗಿದೆ ಅಂತ ನಾನು ನೋಡ್ತಾ ಇದ್ದೀನಿ. ಇನ್ ಕೇಸ್ ಗಟ್ಟಿ ಇದ್ದರೆ ಸ್ವಲ್ಪ ನೀರು ಹಾಕ್ಬೋದು. ಈ ಟೈಮಲ್ಲೇ ನೋಡ್ಕೋಬೇಕು. ಊಟಕ್ಕಿಡೋವಾಗ ತುಂಬ ಗಟ್ಟಿ ಇದ್ದರೆ ಮುದ್ದೆಗೆ ತಿನ್ನೋದಕ್ಕಾಗಲ್ಲ. ಆ್ಯಕ್ಚುಲಿ ನಾವು ಡೈಲಿ ಮುದ್ದೆ ತಿಂತೀವಿ, ಹಾಗಾಗಿ ಸಾಂಬಾರು ತೀರ ಗಟ್ಟಿ ಇರಬಾರ್ದು, ಜೊತೆಗೆ ತೀರ ತೆಳುವೂ ಇರಬಾರ್ದು, ಮೀಡಿಯಮಾಗಿರಬೇಕು. ಸೊ ಅದಾದಮೇಲೆ ಗ್ಯಾಸ್ ಮೇಲೆಲ್ಲ ಆರಿರುತ್ತೆ, ಎಣ್ಣೆ ಜಿಡ್ಡು ನೀರು ಮತ್ತು ಎಲ್ಲ ಆರಿರುತ್ತಲ್ವ, ಸೊ ಅದೆಲ್ಲ ಒಂಥರ ಕಾಣಿಸ್ತಿರುತ್ತೆ ಅಡುಗೆ ಆಗಿದ್ಮೇಲೆ. ಸೊ ನಾನು ಅದನ್ನು ಕ್ಲೀನ್ ಮಾಡ್ಕೋತೀನಿ. ಫಸ್ಟ್ ಇದ್ದಿದ್ದು ಒಲೆ ನಮ್ಮದು ಸ್ಟೈನ್ಲೆಸ್ ಸ್ಟೀಲ್ ಇತ್ತು, ಬಟ್ ಅದು ಸ್ವಲ್ಪ ಹಾಳಾದಂಗೆ ಆಯಿತು ಅಂದ್ಬಿಟ್ಟು ಈ ಮನೆಗೆ ಬಂದಾಗ ನಾವು ಹೊಸ ಗ್ಯಾಸ್ನ ಬುಕ್ ಮಾಡ್ಕೊಂಡ್ವಿ. ಇದು ಪಿಜನ್ದು ತುಂಬ ಚೆನ್ನಾಗಿದೆ, ಜೊತೆಗೆ ಬಜೆಟ್ ಫ್ರೆಂಡ್ಲಿ, ತೀರಾ ಕಾಸ್ಟ್ಲಿನೂ ಏನಿಲ್ಲ. ಹಾಗಾಗಿ ನಾವು ಇದನ್ನು ಬುಕ್ ಮಾಡ್ಕೊಂಡ್ವಿ. ಪಿಜನ್ ಒಳ್ಳೆ ಕಂಪ್ನಿ ಅಂತ ಎಲ್ರಿಗೂ ಗೊತ್ತಿರೋದೆ. ಸಾಕಷ್ಟು ಹೋಮ್ ಅಪ್ಲಯನ್ಸಸ್ ಎಲ್ಲ ಪಿಜನ್ನಿಂದ ಇದೆ. ಸೊ ಹಾಗಾಗಿ ನಾನು ಪಿಜನ್ನಿಂದ ಸೆಲೆಕ್ಟ್ ಮಾಡಿಬಿಟ್ಟು ಫಸ್ಟು ಈ ಥರ ನೀರಲ್ಲೇ ಒರೆಸ್ಕೋತೀನಿ. ಆಮೇಲೆ ಹ್ಯಾಪಿ ಪ್ಲ್ಯಾನೆಟ್ದು ಒಂದು ಲಿಕ್ವಿಡ್ ತರಿಸ್ಕೊಂಡಿದ್ದೀನಿ, ಅದನ್ನು ಅಂದರೆ ವಾ ವೀಕ್ಲಿ ಟೂ ಟೈಮ್ಸ್ ಅಷ್ಟೇ ಯೂಸ್ ಮಾಡ್ತೀನಿ. ಈ ಥರ ಅಡುಗೆ ಮಾಡಿದ್ಮೇಲೆ ದಿನ ಒರೆಸ್ಕೊಳ್ಳೋದ್ರಿಂದ ಜಾಸ್ತಿ ಗಲೀಜೇನಾಗಿರೋದಿಲ್ಲ. ವೀಕ್ಲಿ ಟೂ ಟೈಮ್ಸ್ ನಾನು ಒಂದು ತ್ರೀ ಡೇಸ್ಗೊಂದ್ಸತಿ ಹ್ಯಾಪಿ ಪ್ಲ್ಯಾನೆಟ್ ಹಾಕಿ ಕ್ಲೀನಾಗಿ ಒರೆಸ್ಕೊತೀನಿ. ಈಗ ಅಡುಗೆ ಮಾಡಿದ ತಕ್ಷಣವೇ ಈ ಥರ ಎಣ್ಣೆ ಎಲ್ಲ ಹಿಂದೆ ಎಲ್ಲ ಆರಿರುತ್ತೆ, ಅದನ್ನೆಲ್ಲ ನಾವು ಅವಾಗವಾಗ ಕ್ಲೀನ್ ಮಾಡಿಕೊಂಡ್ರೆ ಜಾಸ್ತಿ ಗಲೀಜಾಗಿದೆ ಅಂತ ಅನಿಸೋದಿಲ್ಲ. ಒದ್ದೆ ಬಟ್ಟೆ ಅಂದರೆ ನೀರು ಹಾಕ್ಕೊಂಡು ಸ್ವಲ್ಪ ಒರೆಸ್ಕೋಬೇಕು. ಈ ಥರ ಕೆಳಗಡೆ ಎಲ್ಲ ಆರಿರುತ್ತೆ, ಬಿದ್ದಿರುತ್ತೆ, ನಾವೇನಾದರೂ ತರಕಾರಿ ಹಾಕಿರ್ತೀವಿ, ಕೆಲವೊಂದು ಆಡಿಸುವಾಗ ಎಗ್ರಿರುತ್ತೆ. ಸೊ ಅದೆಲ್ಲನೂ ನಾವು ಕ್ಲೀನಾಗಿ ಒರೆಸ್ಕೋಬೇಕು. ಅದಾದಮೇಲೆ ಈ ಸೈಡೆಲ್ಲ ನಾನು ತರಕಾರಿ ಎಲ್ಲ ಕುಯ್ದಿಟ್ಟಿರ್ತೀನಲ್ವ, ಅದನ್ನು ಈ ಸೈಡ್ ಇರುತ್ತೆ. ಕೌಂಟರ್ ಟಾಪ್ ಅಂದಮೇಲೆ ಬರೀ ಗ್ಯಾಸ್ ಅಡುಗೆ ಮಾಡಿ ತವ ಮಾತ್ರ ಒರೆಸಿ ಈ ಸೈಡೆಲ್ಲ ಹಾಗೆ ಬಿಡಬಾರ್ದು. ಸೊ ಅದು ಸುಡ್ತಿತ್ತು ಇನ್ನೂ, ಹಾಗಾಗಿ ನಾನು ಬಟ್ಟೆ ಇಟ್ಕೊಂಡೇ ಇಡ್ತಾಯಿದ್ದೀನಿ. ಸೊ ನೋಡ್ತಾ ಇರ್ಬೋದು ಯಾವ್ದ್ಯಾವ್ದನ್ನ ಎಲ್ಲೆಲ್ಲಿ ಇಡಬೇಕೋ ಅದಾದ್ರ ಜಾಗಕ್ಕೆ ನಾವು ಇಟ್ಟರೆ ಚೆಂದ.
ನಾನು ಗ್ಯಾಸ್ ಮೇಲೇ ಒಂದು ಸ್ಟಿಕ್ಕರ್ ಥರ ಅಂಟಿಸಿದ್ದೀನಿ, ಅಲ್ಲಿಗೆ ಇಡ್ತಿದ್ದೀನಿ. ಗ್ಯಾಸ್ ಲೈಟರ್ನ ಕೈಗೆ ಬೇಗ ಸಿಗೋ ಥರ ಮುಂದೆನೇ ಇಟ್ಟಿರ್ತೀನಿ. ಸೊ ಈ ಸೈಡೂ ಅಷ್ಟೇ ತ ಕಾಳು ಇನ್ನೂ ಇತ್ತು, ಅದನ್ನು ಪಲ್ಯ ಮಾಡಿದ್ರೆ ಆಗುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಎತ್ತಿಟ್ಕೊಂಡಿದ್ದೀನಿ. ಈ ಬಾಕ್ಸಲ್ಲಿ ನೆಲ್ಲಿಕಾಯಿನ ಅಮ್ಮ ಮನೆಯಿಂದ ತಂದಿದ್ನಲ್ವ, ಲಾಸ್ಟ್ ವ್ಲಾಗಲ್ಲಿ ನೀವು ನೋಡಿರ್ಬೋದು. ಅದನ್ನು ನಾನು ಉಪ್ಪು ಖಾರ ಹಾಕಿ ನೆನೆಸಿಟ್ಟಿದ್ದೀನಿ. ಅದಕ್ಕೆ ಉಪ್ಪು ಖಾರ ಇದ್ದರೆ ಜಾಸ್ತಿ ಹುಳಿ ಅನ್ಸೋದಿಲ್ಲ, ಹಾಗಾಗಿ ನೆನೆಸಿಟ್ಟಿದ್ದೀನಿ. ತೋರಿಸ್ತೀನಿ ನಿಮಗೆ ಹೇಗಾಗಿದೆ ಅಂತ. ಸೊ ಇಲ್ಲೂ ನಾವು ಕ್ಲೀನಾಗಿ ನೀರು ಹಾಕ್ಬಿಟ್ಟು ಒರೆಸ್ಕೋಬೇಕು. ಈಗ ನೋಡಿ ನಾನು ತೋರಿಸ್ತೀನಿ ಎಷ್ಟು ನೀಟಾಗಿ ಕಾಣುತ್ತೆ ಅಂತ. ನೆಲ್ಲಿಕಾಯಿ ತುಂಬ ಉಪ್ಪು ಖಾರ ಹಿಡಿದು ತುಂಬ ರುಚಿಯಾಗಿತ್ತು, ಜಾಸ್ತಿ ಹುಳಿ ಹುಳಿ ಅನ್ನಿಸ್ತಾನೇ ಇರಲಿಲ್ಲ. ಉಪ್ಪು ಖಾರದಿಂದ ನೆಂದಿರೋದ್ರಿಂದ ತುಂಬ ಟೇಸ್ಟಿಯಾಗಿತ್ತು. ಆ್ಯಕ್ಚುಲಿ ಇದನ್ನು ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಬರುತ್ತೆ. ನಿಮಗೆ ತೋರ್ಸೋಣ ಅಂತ ತಗೊಂಡೆ, ಬಟ್ ನನಗೆ ತಿಂದಲೇ ಇರೋದಕ್ಕಾಗಲಿಲ್ಲ, ಹಾಗಾಗಿ ನಾನು ತಿಂದೆ. ಇದು ನಾವು ಚಿಕ್ಕ ಹುಡುಗರಲ್ಲಿ ಹೋಗಿ ಕಿ ಸ್ಕೂಲಿಗೆ ಹೋಗುವಾಗ ಕಿತ್ಕೊಂಡು ತಿನ್ಕೊಂಡು ಹೋಗ್ತಾಯಿದ್ವಿ. ಸ್ಕೂಲು ಮುಂದೆ ಮಾರೋದಕ್ಕೆಲ್ಲ ಬರ್ತಿದ್ರು, ಆವಾಗಷ್ಟೇ ತಿಂತಿದ್ದೆ. ಬಟ್ ಇವಾಗ ಇಲ್ಲಿ ಅಮ್ಮ ಮನೆಗೆ ಹೋಗಿದ್ದಾಗ ಸಿಕ್ಕಿತ್ತು. ಸೊ ಅದಾದಮೇಲೆ ನಾನು ಗ್ರಾಸರೀಸು ಮತ್ತು ಸ್ವಲ್ಪ ತರಕಾರಿ ತರಿಸಿದ್ನಲ್ವ, ಅದನ್ನೆಲ್ಲ ಅದಾದ್ರ ಜಾಗಕ್ಕೇ ಇಟ್ಕೋತಾ ಇದ್ದೀನಿ. ಸೊ ತರಕಾರಿ ಎಲ್ಲ ತರಿಸಿದಿಂದ ಅದನ್ನೆಲ್ಲ ಕ್ಲೀನಾಗಿ ಫ್ರಿಜ್ಜು ಕಂಟೈನ್ಸರ್ಗೆ ತಂದುಬಿಟ್ಟು ಅದರೊಳಗೆ ಜೋಡಿಸ್ಕೊತಾ ಇದ್ದೀನಿ. ಹಳೆ ಕೊತ್ತಂಬರಿನ ಒಂದು ಸೈಡ್ ಮಾಡಿಬಿಟ್ಟು ಹೊಸ್ದಾಗಿ ತಂದಿದ್ದಿದ್ದು ಕೊತ್ತಂಬರಿನ ಇನ್ನೊಂದು ಸೈಡಲ್ಲಿ ಇಟ್ಕೋತೀನಿ. ಈ ಥರ ಇಟ್ಕೊಳ್ಳೋದ್ರಿಂದ ಹಳೇದು ಯಾವುದು ಹೊಸದು ಯಾವುದು ಅಂತ ನಮಗೆ ಗೊತ್ತಾಗುತ್ತೆ. ಸೊ ಫಸ್ಟ್ ನಾವು ಹಳೇದು ಯೂಸ್ ಮಾಡಬೇಕಾಗುತ್ತೆ. ಸೊ ಹಾಗಾಗಿ ಹಳೇದನ್ನು ನಾವು ಸೈಡಲ್ಲಿ ತೊಗೊಳಕ್ಕೆ ಯೂಸ್ ಆಗುತ್ತೆ ಅಂದ್ಬಿಟ್ಟು ನಾನು ಒಂದೇ ಬಾಕ್ಸಿಗೆನೇ ಆ ಸೈಡ್ ಹಳೇದು ಈ ಸೈಡ್ ಹೊಸದು ಥರ ಇಟ್ಕೋತಾ ಇದ್ದೀನಿ. ಈ ಥರ ಬಾಕ್ಸಸ್ಸು ನಾನು ಮೀಶೋದಲ್ಲಿ ತೊಗೊಂಡಿದ್ದೆ. ಆಲ್ಮೋಸ್ಟ್ ಎಲ್ಲರೂ ಈಗ ಇದೇ ಥರ ಬಾಕ್ಸಸ್ನ ಯೂಸ್ ಮಾಡ್ತಾಯಿದ್ದಾರೆ. ಜಾಸ್ತಿ ಕೊಳ್ತೋಗೋದು ಅದೆಲ್ಲ ಆಗೋದೇ ಇಲ್ಲ, ಜಾಸ್ತಿ ದಿನ ತರಕಾರಿ ಫ್ರೆಶ್ ಆಗಿರುತ್ತೆ. ನೆಕ್ಸ್ಟ್ ಬಾಕ್ಸಿಗೂ ಅಷ್ಟೇ ನಾನು ತಂದಿದ್ದಿದ್ದ ಟೊಮೆಟೊಗಳನ್ನ ಎತ್ತಿಟ್ಕೋತಾ ಇದ್ದೀನಿ. ಒಂದು ಟೊಮೊಟೊ ಇರಲಿಲ್ಲ, ಟೊಮೊಟೊಗೋಸ್ಕರನೇ ಆ್ಯಕ್ಚುಲಿ ನಾನು ಬೇರೆ ತರಕಾರಿಗಳನ್ನೆಲ್ಲ ಆರ್ಡ್ರ್ ಮಾಡ್ಕೊಂಡಿದ್ದು. ಈಗ ನೋಡ್ತಾ ಇರ್ಬೋದು ಟೊಮೆಟೊಗಳು ಎಷ್ಟು ನೀಟಾಗಿ ಎಷ್ಟು ಕಲರ್ಫುಲ್ಲಾಗಿದೆ ಅಂತ. ಕೆಲವೊಂದು ಒಂದು ಪ್ಯಾಕೆಟಲ್ಲಿ ಫುಲ್ ಹಣ್ಣಿರೋವೇ ಕೊಟ್ಟಿದ್ದರು, ಅವು ಸದ್ಯಕ್ಕೆ ನಾಳೆಗೆಲ್ಲ ಯೂಸ್ ಆಗುತ್ತೆ, ಇವತ್ತಿಗೆ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡೆ. ಇನ್ನೊಂದು ಪ್ಯಾಕೆಟಲ್ಲಿ ಕೊಟ್ಟಿದ್ದಿದ್ದು ಅಂದರೆ ಒಂದು K G half half K G ಕೊಟ್ಟಿದ್ದರು, ಇನ್ನು ಅರ್ಧ ಕೆ ಜಿ ಕಾಯಿ ಅಂಥದ್ದು ಕೊಟ್ಟಿದ್ದರು. ನನಗೆ ಹೇಗೆ ಬೇಕೋ ಅಷ್ಟು ಕರೆಕ್ಟಾಗೇ ಕೊಟ್ಟಿದ್ದರು, ಯಾವುದು ಒಂದೂ ಕೊಳ್ತೋಗಿರಲಿಲ್ಲ. ಸೊ ನೋಡ್ತಾ ಇರ್ಬೋದು ಈ ಥರ ಎಲ್ಲ ಅದಾದ್ರ ಜಾಗಕ್ಕೆ ಕ್ಲೀನಾಗಿ ಹಾಕಿ ಇಟ್ಕೋಬೇಕು. ಇವು ಮೂರು ಕಾಯಿ ಹಂಗಿದ್ವು, ಇದನ್ನು ಬೇಕಾದ್ರೆ ಲೇಟಾಗಿ ಯೂಸ್ ಮಾಡ್ಬೋದು ಅಂತೇಳ್ಬಿಟ್ಟು ಇನ್ನೊಂದು ಬಾಕ್ಸಿಗೆ ಹಾಕ್ಕೊಂಡು ಇಟ್ಕೋತಾ ಇದ್ದೀನಿ. ಇದ್ರ ಜೊತೆಗೆ ನಾನು ಪುದೀನ ಸೊಪ್ಪನ್ನ ಸೋಸ್ಬಿಟ್ಟು ಅದನ್ನು ಅದರೊಳಗೇ ಇಟ್ಕೋತಾ ಇದ್ದೀನಿ. ಪುದೀನ ಸೊಪ್ಪು ಅಷ್ಟೇ ತುಂಬ ಫ್ರೆಶ್ ಆಗಿತ್ತು. ನಾವು ಆ್ಯಕ್ಚುಲಿ ವೀಕ್ಲಿ ಟೂ ಟೈಮ್ಸ್ ಆದರೂ ಚಿಕನ್ ನಾನ್ ವೆಜ್ ಮಾಡ್ತೀವಿ. ನಮ್ಮ ಮನೇಲಿ ನನ್ನ ಮಗನಿಗೆ ಮತ್ತು ನಮ್ಮ ಮನೆಯವ್ರಿಗೆ ನನಗೆ ತುಂಬ ಇಷ್ಟ. ಹಾಗಾಗಿ ನಮ್ಮ ಮನೇಲಿ ವೀಕ್ಲಿ ಟೂ ಟೈಮ್ಸ್ ಆದ್ರೂ ನಾನ್ ವೆಜ್ ಮಾಡ್ತಿರ್ತೀವಿ. ನೋಡ್ತಾ ಇರ್ಬೋದು. ಬಾ ಆ್ಯಕ್ಚುಲಿ ಈ ಬಾಕ್ಸಸ್ಸು ತೊಗೊಂಡ್ಮೇಲೆ ತುಂಬ ತರಕಾರಿಗಳು ಕೊಳೆಯೋದು ತಪ್ಪಿದೆ. ಫ್ರಿಜ್ ಇದ್ರೂ ಕೆಲವೊಂದು ಟೈಮು ನಾನು ತರಕಾರಿಗಳನ್ನ ಹಾಳು ಮಾಡಿಬಿಡ್ತಿದ್ದೆ. ಸೊ ಆಮೇಲೆ ಈ ಬಾಕ್ಸ್ ತಂದಮೇಲೆ ಅಷ್ಟು ಹಾಳಾಗ್ತಾಯಿಲ್ಲ. ಯಾಕಂದರೆ ಇದ್ರ ಕೆಳಗಡೆ ಲೇಯರ್ ಇರುತ್ತಲ್ವ, ನೀರೆಲ್ಲ ಕೆಳಗೋಗಿದ್ರೂ ಇದರಲ್ಲಿ ನೀರಿನಂಶ ಇರೋದಿಲ್ಲ. ಸೊ ಆಮೇಲೆ ನಾನು ಫ್ರಿಜ್ಗಳು ಫ್ರಿಜ್ಜಿಗೆ ಇಟ್ಕೋತಾ ಇದ್ದೀನಿ. ಇದು ನಮ್ಮದು ಸ್ಯಾಮ್ಸಂಗ್ ಫ್ರಿಜ್ಜು. ಇದು ನಾವು ಹಳೆ ಮನೇಲಿದ್ದಾಗಲೇ ನಾನು ತೊಗೊಂಡಿದ್ದು, ತ್ರೀ ಇಯರ್ಸ್ ಮೇಲೆ ಆಗಿದೆ. ನೋಡ್ತಾ ಇರ್ಬೋದು. ನಾನು ಇದನ್ನು ವೀಕ್ಲಿ ಒನ್ಸ್ ಅಷ್ಟೇ ಒರೆಸ್ಕೋತೀನಿ. ಈಗ ಅಮ್ಮ ಮನೆಗೆ ಹೋದ್ಮೇಲೆ ನಾನು ಒರೆಸೇ ಇಲ್ಲ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಬೆಣ್ಣೆ ಎಲ್ಲನೂ ಇಟ್ಕೋತೀನಿ. ಕೆಳಗಡೆ ಪೋರ್ಷನಲ್ಲಿ ಫುಲ್ಲು ಕಾಳುಗಳನ್ನ ಇಟ್ಕೋತೀನಿ. ಇನ್ನು ಮೇಲೆಲ್ಲ ತರಕಾರಿಗಳನ್ನ ಜೋಡಿಸಿಟ್ಕೋತೀನಿ. ಜಾಸ್ತಿ ಅಡುಗೆ ಎಲ್ಲ ಇಟ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಅಂದರೆ ಇವತ್ತು ಸಾಂಬಾರು ಮಾಡಿದ್ರೆ ನಾಳೆ ಇನ್ ಕೇಸ್ ಮಿಕ್ಕಿದ್ರೆ ಅದನ್ನಷ್ಟೇ ಅದರೊಳಗೆ ಇಟ್ಕೋತೀನಿ, ಇಲ್ಲಾಂದರೆ ಇಲ್ಲ. ಕಾಳುಗಳನ್ನ ಮೊಳಕೆ ಕಟ್ಸಿದ್ರೆ ಅದನ್ನು ಮಾತ್ರ ಇಟ್ಕೋತೀನಿ ನಾನು. ನೋಡ್ತಾ ಇರ್ಬೋದು, ಮೇಲ್ಗಡೆ ಒಂದರಲ್ಲಿ ಕಾಯಿ ಇಟ್ಟಿದ್ದೀನಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದರಲ್ಲಿ ಬೆಣ್ಣೆ. ಬೆಣ್ಣೆ ಆ್ಯಕ್ಚುಲಿ ನನ್ನ ಫ್ರೆಂಡಿಗೆ ಕೊಡಬೇಕು ಅಂತ ಎತ್ತಿಟ್ಕೊಂಡಿದ್ದೀನಿ. ಸೊ ಅದಾದಮೇಲೆ ಹಾಲನ್ನು ಬುಕ್ ಮಾಡಿದ್ದೆ. ನಾವು ಗುಡ್ ಲೈಫ್ ಯೂಸ್ ಮಾಡ್ತೀನಿ ಅಂತ ಆ್ಯಕ್ಚುಲಿ ನೆನ್ನೆ ವ್ಲಾಗಲ್ಲಿ ಹೇಳಿದ್ದೀನಿ. ಸೊ ಈಗಲೂ ಸ್ಟೋರ್ ಮಾಡ್ಕೋತಾ ಇದ್ದೀನಿ. ಹಾಲು ಯಾವಾಗೂ ಇರಬೇಕು, ಯಾಕಂದರೆ ಮಕ್ಕಳಿರೋ ಮನೇಲಿ ಹಾಲು ಇರಬೇಕು. ಜೊತೆಗೆ ಗೆಸ್ಟ್ ಯಾವಾಗ ಬರ್ತಾರೋ ಆವಾಗೆಲ್ಲ ಕಾಯಿಸ್ಕೊಳ್ಳಿಕ್ಕೆ ಯೂಸ್ ಆಗುತ್ತೆ. ನೋಡ್ತಾ ಇರ್ಬೋದು ಹೇಗೆ ನಾನು ಎಲ್ಲ ಜೋಡಿಸಿಟ್ಕೊಂಡಿದ್ದೀನಿ. ನಾನು ಒಂದಿನ ಹೋಮ್ ಟೂರ್ನು ಮಾಡಬೇಕು ಅಂದ್ಕೊಂಡಿದ್ದೀನಿ, ಆಗ ಮಾಡ್ತೀನಿ. ಆಮೇಲೆ ಈ ಥರ ಎಲ್ಲ ತಂದಿದ್ದೆಲ್ಲ ಅಲ್ಲಿ ಹರಡಿತ್ತಲ್ವ ಕಸ ಎಲ್ಲ ಗುಡಿಸಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ. ನೋಡ್ತಾ ಇರ್ಬೋದು ಇವಾಗ ಆವಾಗಲೇ ಹೇಗಿತ್ತು ಈಗ ಹೇಗಿದೆ ಅಂತ. ನಾನು ಈ ಈ ಬ್ಯಾಗ್ ಆ್ಯಕ್ಚುಲಿ ಜಿಪ್ಟೋದಲ್ಲಿ ಕೊಟ್ಟಿರ್ತಾರೆ. ನಾವು ಆ್ಯಕ್ಚುಲಿ ಪ್ಲಾಸ್ಟಿಕ್ ಯೂಸ್ ಮಾಡಬಾರ್ದು, ಆದರೂ ಜನ ಅದನ್ನೇ ಯೂಸ್ ಮಾಡ್ತಾರೆ. ನಾನು ಈ ಬ್ಯಾಗಿಗೆ ಕಸನ ಹಾಕ್ತೀನಿ. ಸೊ ಅದಾದಮೇಲೆ ಅಮ್ಮ ಮನೆಯಿಂದ ಬಟ್ಟೆ ತಂದಿದ್ನಲ್ವ, ಅದನ್ನೆಲ್ಲ ಅಪ್ಪುದೊಂದು ಕಡೆ, ಅಮ್ಮದೊಂದು ಕಡೆ, ಜೊತೆಗೆ ಬೆಡ್ಶೀಟ್ಗಳು, ಅಮ್ಮು ಯೂನಿಫಾರಮ್ ಸಪ್ರೇಟು, ನಂದೇ ಒಂದು ಕಡೆ ಮಾಡಿಬಿಟ್ಟು ಎಲ್ಲ ಅದಾದ್ರ ಜಾಗಕ್ಕೆ ನಾನು ಜೋಡಿಸಿಟ್ಕೋತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ಯಾವ್ದು ಬೇಕು, ಅಪ್ಪುದು ಬೇಕು ಅಂದರೆ ಅಪ್ಪುದಕ್ಕೆ ತಗೊಳಕ್ಕೆ ಸರಿ ಹೋಗುತ್ತೆ. ಎಲ್ಲ ಒಂದೇ ಕಡೆ ಇಟ್ಕೊಂಡ್ರೆ ತಗೊಳಕ್ಕೆ ತುಂಬ ಕಷ್ಟ ಆಗುತ್ತೆ. ಇದು ನನ್ನ ಮೇಲ್ಗಡೆ ವಾರ್ಡ್ರೋಫು. ಇದರಲ್ಲಿ ನಾನು ಬರೀ ನನ್ನ ಥಿಂಗ್ಸ್ ಅಷ್ಟೇ ಇಟ್ಟಿದ್ದೀನಿ. ಮೇಲ್ಗಡೆ ಸ್ಯಾರಿಗಳನ್ನ ಹ್ಯಾಂಗ್ ಮಾಡಿದ್ದೀನಿ. ನನ್ನ ಹತ್ರ ಇಷ್ಟು ರೇಷ್ಮೆ ಸೀರೆಗಳಿದ್ದಾವೆ. ನಿಮಗೆ ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ, ಒಂದಿನ ನಾನು ಈ ಸ್ಯಾರಿ ಕಲೆಕ್ಷನ್ಸ್ ಎಲ್ಲ ತೋರಿಸ್ತೀನಿ. ಇನ್ನೊಂದು ಸೈಡು ಫ್ಯಾನ್ಸಿ ಸ್ಯಾರೀಸು ಎಲ್ಲ ಒಂದು ಸೈಡ್ ಇಟ್ಕೊಂಡಿದ್ದೀನಿ. ಇದಿಷ್ಟೂ ನನ್ನ ಸ್ಯಾರಿಗಳು. ಇನ್ನೂ ಒಂದಷ್ಟು ಸ್ಯಾರಿಗಳು ಅಮ್ಮ ಮನೇಲಿ ಇಟ್ಟಿದ್ದೀನಿ, ಇಲ್ಲಿ ಕೆಲವಷ್ಟೇ ಇಟ್ಕೊಂಡಿದ್ದೀನಿ. ಇಲ್ಲಿ ನಮ್ಮ ಮನೆಯವ್ರ ಬಟ್ಟೆಗಳನ್ನೆಲ್ಲ ಒಂದು ಕಡೆ ಎತ್ತಿಟ್ಕೋತಾ ಇದ್ದೀನಿ, ಪ್ಯಾಂಟ್ಗಳೇ ಒಂದು ಕಡೆ, ಶರ್ಟ್ಗಳೇ ಒಂದು ಕಡೆ. ನೆಕ್ಸ್ಟು ಕೆಲವು ಮ ಫ್ಲಿಪ್ಕಾರ್ಟಿಂದ ಆರ್ಡ್ರ್ ಮಾಡಿದ್ದೆ, ಅತ್ತ ಇಸ್ಕೊಂಡು ಬರೋಣ ಅಂತ ಹೋದಾಗ ಫ್ಲ ಅಂದರೆ ಹೂವು ಬಂದಿತ್ತು, ಅದನ್ನು ಇಸ್ಕೊಂಡು ಬಂದೆ. ಅದಾದಮೇಲೆ ಸಂಜೆ ಆಯಿತು, ಟೀ ಮಾಡೋಣ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರಿಗೆ ಯಾಕೋ ಗಂಟ್ಲು ಗಸಗಸ ಅಂತ ಇದೆ ಅಂತ ಅಂತಿದ್ರು. ಸೊ ಅದಕ್ಕೋಸ್ಕರ ಶುಂಠಿ ಟೀ ಮಾಡು ಅಂದರು ಅಂತ ಹೇಳ್ಬಿಟ್ಟು ನಾನು ಶುಂಠಿ ಟೀನ ಮಾಡ್ತಾಯಿದ್ದೀನಿ. ಶುಂಠಿನ ಜಜ್ಜಾಕಿ ಮತ್ತು ಏಲಕ್ಕಿ ಲವಂಗನೂ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸಿ ಆಮೇಲೆ ಕುಡಿಬೇಕು. ಈಗ ಮಾಡೋದ್ರಿಂದ ಗಂಟ್ಲು ಗಸಗಸ ಕಿಚ್ ಕಿಚ್ ಅಂತಿರುತ್ತಲ್ಲ, ಅದೆಲ್ಲ ಹೋಗುತ್ತೆ. ಆ್ಯಕ್ಚುಲಿ ಶುಂಠಿ ತುಂಬ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು. ಹಾಗಾಗಿ ಶುಂಠಿನ ಯು ಹಾಕಿ ನಾನು ಟೀ ಮಾಡಿದೆ. ಟೀ ಮಾಡಾದಮೇಲೆ ನನ್ನ ಹಸ್ಬೆಂಡ್ಗೂ ನನಗೂ ತೊಗೊಂಡೋಗಿ ಕೊಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಅವ್ರಿಗೆ ಸ್ವಲ್ಪ ಜಾಸ್ತಿ ಹಾಕಿ ನಾನು ಸ್ವಲ್ಪ ಕಮ್ಮಿ ತಗೋತಾ ಇದ್ದೀನಿ. ಈಗ ಟೀ ಕುಡಿದ್ಬಿಟ್ಟು ಆ್ಯಕ್ಚುಲಿ ದಿನ ನಾನು ಪಾರ್ಕಿಂದ ಬಂದು ಟೀ ಕುಡಿತಿದ್ದೆ, ಬಟ್ ಇವತ್ತು ಅವ್ರು ಕೇಳಿದ್ರು ಅಂದ್ಬಿಟ್ಟು ಬೇಗನೆ ಮಾಡಿಕೊಟ್ಟೆ. ಅದಾದಮೇಲೆ ಮಾಡಿ ನಾನು ಆಚೆ ಮಳೆ ಬರೋ ಹಾಗಾಗಿತ್ತು, ಆದ್ರೂ ಪಾರ್ಕಿಗೆ ಹೋಗೋದು ಇದ್ದೇ ಇರುತ್ತಲ್ವ, ಹಾಗಾಗಿ ಆಚೆ ನಿಂತ್ಕೊಂಡು ಸ್ವಲ್ಪ ಕೋಲ್ಡ್ ಇತ್ತು. ಅಲ್ಲಿ ಪಾರ್ಕಿಗೆ ಹೋಗೋರು ಬರೋರೆಲ್ಲ ಇಲ್ಲೇ ಕಾಣುತ್ತೆ. ಮತ್ತು ಕೆಲವು ಮಕ್ಕಳೆಲ್ಲ ಆಟ ಆಡ್ತಿರ್ತಾರೆ. ಆಚೆ ನಿಂತ್ಕೊಂಡು ಟೀ ಕುಡಿತಾ ನಾನು ನಿಮಗೆ ವ್ಯೂ ತೋರಿಸೋಣ ಅಂತ ತೋರಿಸ್ತಾ ಇದ್ದೀನಿ. ಇವತ್ತು ಆ್ಯಕ್ಚುಲಿ ಹಾಕಿರೋ ರಂಗೋಲಿ ನನಗೆ ಇಷ್ಟ ಆಗಲಿಲ್ಲ, ಸಿಂಪಲ್ಲಾಗಿ ಏನೋ ಒಂದು ಮೂಡಲ್ಲಿ ಹಾಕಿಬಿಟ್ಟೆ. ಅದಾದಮೇಲೆ ನಾನು ಅಲ್ಲಿಗೆ ಬಂದಾಗ ಒಂದು ಕೋಗಿಲೆ ಕೂಗ್ತಾಯಿತ್ತು, ತೋರಿಸ್ತೀನಿ ನೋಡಿ. ನಾನು ಕೂಗಿದ್ರೆ ಅದು ಕೂಗ್ತಿತ್ತು. ಸೊ ನೋಡಿದ್ರಲ್ಲ, ಎಷ್ಟು ಚೆನ್ನಾಗಿ ಕೂಗ್ತಿತ್ತು ಅಂದರೆ ನನಗೆ ತುಂಬ ಖುಷಿ ಆಗ್ತಿತ್ತು. ನಾನು ಕೂ ಅಂದರೆ ಅದು ಕೂ ಅಂತಿತ್ತು. ಅದಾದಮೇಲೆ ಕಲ್ಪನಾ ಮತ್ತು ನನ್ನ ಮಗನೂ ಪ ಗಾಳಿಪಟ ತರಿಸ್ಕೊಂಡಿದ್ದ ಅಪ್ಪು, ಅದನ್ನು ಹಾರ್ಸೋದಕ್ಕೆ ಟ್ರೈ ಮಾಡ್ತಿದ್ದಾರೆ. ಬಟ್ ಗಾಳಿ ಬೀಸ್ತಾನೆ ಇರಲಿಲ್ಲ, ಹಾಗಾಗಿ ಅದು ಪಟ ಮೇಲೆ ಹೋಗ್ತಾನೆ ಇರಲಿಲ್ಲ. ಮೇಲೋದರೆ ಮತ್ತೆ ಕೆಳಗೆ ಬಂದುಬಿಡ್ತಿತ್ತು. ಪಾಪ ಕಲ್ಪನಾ ಅವ್ರು ಹಾರಿಸ್ಕೊಡ್ತಿದ್ದಾರೆ, ಬಟ್ ಅದು ಹಾರ್ತಾನೆ ಇರಲಿಲ್ಲ. ಕೊನೆಗೆ ನನ್ನ ಮಗ ನೋಡಿ ನೋಡಿ ಸಾಕಾಗಿ ಹಾರಲಿಲ್ಲ ಅಂತ ಹೇಳ್ಬಿಟ್ಟು ಅವನೇ ಹಿಡ್ಕೊಂಡು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡ್ತಿದ್ದಾನೆ. ಸೊ ಅವನಿಗೆ ಏನೋ ಒಂಥರ ಖುಷಿ. ಹಾಗಾಗಿ ಪಾರ್ಕಿಗೆ ಕರ್ಕೊಂಡೋದ್ರೆ ತುಂಬ ಖುಷಿಯಾಗಿರ್ತಾನೆ ಅಂದ್ಬಿಟ್ಟು ಒಂದಿನನೂ ಮಿಸ್ ಮಾಡ್ದಲೇ ಹೋಗ್ತೀನಿ. ಮತ್ತು ಕೋಗಿಲೆ ಕೂಗ್ತಾನೆ ಇತ್ತು. ಸೊ ಅದಾದಮೇಲೆ ನಾವು ಮನೆ ಕಡೆ ಹೋಗೋಣ ಅಂತ ಅಂದ್ಕೊಂಡು ಹೊರಡ್ತಾ ಇದ್ದೀವಿ. ನೋಡ್ತಾ ಇರ್ಬೋದು ಅಪ್ಪು ಎಷ್ಟು ಖುಷಿಯಾಗಿ ಓಡಾಡ್ತಿದ್ದಾನೆ ಅಂತ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಏನಾದರೂ ನಿಮಗೆ ಈ ವ್ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಆ್ಯಂಡ್ ಕಮೆಂಟ್ ಕೂಡ ಮಾಡಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಸಬ್ಸ್ಕ್ರೈಬ್ ಮಾಡ್ಕೊಂಡಲೇ ನೋಡ್ತಾ ಇದ್ದೀರೋ ಅವರೆಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. Thanks for watching.
Thanks.